ಜಗಳೂರು ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಕೆಇಬಿ ಇಲಾಖೆಯ ನೂತನ ಕಟ್ಟಡಗಳ ಕಾಮಗಾರಿಗಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಇಂದು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದವರು, ಕೆಇಬಿ ಇಲಾಖೆಯ ಉಪವಿಭಾಗ ಕಚೇರಿಯ ಹಳೆ ಕಟ್ಟಡ ಕಿಷ್ಕಿಂದೆಯಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕಿತ್ತು. ಆದ್ದರಿಂದ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಎಂಬತ್ತೈದು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಸುಸಜ್ಜಿತ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು ಎಂದು ಮಾಹಿತಿ ನೀಡಿದರು. ಜಗಳೂರು ತಾಲೂಕಿಗೆ ಐದು ವಿದ್ಯುತ್ ಘಟಕ ಸ್ಥಾಪನೆಗೆ ಸಂಬಂಧಪಟ್ಟ ಸಚಿವರಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಮುಂಬರುವ ದಿನಗಳಲ್ಲಿ ಮಂಜೂರು ಮಾಡಲಾಗುವುದು ಎಂದು ಭರವಸೆ ನೀಡಿದ್ದಾರೆ ಎಂದರು. ಇನ್ನು ಇದೇ ವೇಳೆ ನಿಗದಿತ ಅವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು ಎಂದು ಗುತ್ತಿಗೆದಾರರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಸಿ ಪರಶುರಾಮ್ ಕುಮಾರ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ಮಾಲಮ್ಮನಹಳ್ಳಿ ತಿಪ್ಪೇಶ್, ಸಿ ತಿಪ್ಪೇಸ್ವಾಮಿ, ಬೆಸ್ಕಾಂ ಇಲಾಖೆ ಎಡಬ್ಲ್ಯೂ ಸುಧಾಮಣಿ ಸೇರಿದಂತೆ ಬೆಸ್ಕಾಂ ಇಲಾಖೆ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಶ್ರಿಯಂ ಕುರುತಸ್ಪತಿಂ ತಥಾ ಫಲಸ್ಯಾಹ
ಇಲ್ಲ. ಎಂತ ಗೋಮ ಇಟ್ಕೊಳ್ಳಿಲ್ಲಪ್ಪ, ಅದೈತೆ, ಫೋಟೋ ತೆಗಿಯೋದಿಲ್ಲ.
ಅಮೃತೋಪವನಸ್ಯಾಸ್ಪತಿಂ ಸಂಚರ್ಷೆ ಅಮೃತಮ
ಯಾರಿದ್ದಾರೆ ನಮ್ಮ ಸಾಹೇಬ್ರು ತಗೊಳ್ರಿ.
ಪವನಸ್ಯಾಹ ಕೃಷ್ಣಂ ಭಜಸ್ಪತಿಂ ಸಂಚರ್ಷೆ ಅಮೃತಂಗ.
ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಅದೇ ರೀತಿಯಾಗಿ ಶಿವಣ್ಣ ನಮ್ಮ
ಕಾರ್ಯಪಾಲಕ ಅಭಿಯಂತರ ಕಚೇರಿ ಇದರಲ್ಲಿ ಏನೇನು ಬರ್ತದೆ ಈ ಮೂವತ್ತು ಚದರ ಅಡಿಯಲ್ಲಿ ಅಂತ ಹೇಳಿದ್ರೆ,
ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕಟ್ಟಡ ಒಂದು ಇದಕ್ಕೆ ಬುನಾದಿಯನ್ನು ಹಾಕುವಂತಹ ಕೆಲಸ ಕಾರ್ಯದಲ್ಲಿ ಕಟ್ಟಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಬೆಸ್ಕಾಂ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇದೆ ಅಂತೇಳಿ ಒಂದು.
ಜಗಳೂರು ಉಪವಿಭಾಗದ ನೂತನ ಕಟ್ಟಡಕ್ಕೆ ಇವತ್ತು ಶಂಕುಸ್ಥಾಪನೆಯಾಗಿದೆ. ಅದು ನಿರ್ವಿಘ್ನವಾಗಿ ನಮ್ಮೆಲ್ಲರ ಅಮೃತ ಹಸ್ತದಿಂದ ನಡೆದಿದೆ. ಅದು ಇನ್ನು ಮುಂದೆ ಎಷ್ಟು ದಿನದಲ್ಲಿ ನೀವು ಮಾಡಿ ಮುಗಿಸ್ಕೋತೀರಿ? ತಿಂಗಳಾಗ್ಲಿ ಆಗ್ಲಿ ಅಂತ ಹೇಳಿದ್ರೆ ನಿಮಗೆ ನೋಡಿ ಮೇಡಮ್ ಅವರೇ, ಇವರು ಅದಾದ್ಮೇಲೆ ಅದು ಇಲ್ಲ ಇದೆಲ್ಲ ರೀಸನ್ ಹೇಳ್ತೀರಿ. ನಿಮಗೆ ಕೆಪಾಸಿಟಿ ಇದ್ರೆ ಮಾತ್ರ ನೀವು ಗುತ್ತಿಗೆದಾರರಾಗಿ ನೀವು ಹಿಡಿಬೇಕು, ಇಲ್ಲಾಂದ್ರೆ ಕೈ ಬಿಡ್ಬೇಕು ನೀವು. ಅರ್ಥ ಆಯ್ತಾ? ಆಗ್ಲಿ ಒಂಬತ್ತು ತಿಂಗಳಾಗ್ಲಿ, ಇನ್ನು ಹತ್ತು ತಿಂಗಳಾಗ್ಲಿ, ಆ ಬ್ಯಾ ಒಂದು ವರ್ಷ ಆಗಲಿ, ದಯಮಾಡಿ ಅದಕ್ಕಿಂತ ಹೆಚ್ಚಿನ ಅವಧಿ ತಗೊಂಡ್ರೆ ನಾವು ನಿಮಗೆ ಪನಿಷ್ಮೆಂಟ್ ಮಾಡ್ಬೇಕಾಗ್ತದೆ. ನಿಮ್ಮ ಬಿಲ್ಲಲ್ಲಿ ನಾವು ಕಡಿತಗೊಳಿಸ್ತೀವಿ ನೋಡಿ, ಈಗಲೇ ಹೇಳಿರ್ತೀವಿ ನಾವು. ನೀವು ಅದಕ್ಕೆ ನೀವು ಕಟ್ಟಡ ಕಾಮಗಾರಿ ನಿರ್ಮಾಣ. ಇನ್ನು ಕಾಮಗಾರಿಗೆ ವಹಿಸಿದ ಆ, ತಗುಲುವಂಥ ವೆಚ್ಚ ಜಿ ಎಸ್ ಟಿ ಸೇರಿ ಒಂದು ಕೋಟಿ ಮೂರು ಲಕ್ಷಕ್ಕಿಂತನೂ ಜಾಸ್ತಿ ಆಗ್ತದೆ. ಜಿ ಎಸ್ ಟಿ ಮೈನಸ್ ಮಾಡಿದರೆ ಎಂಬತ್ತು ನಾಲ್ಕೂವರೆ ಆ, ಲಕ್ಷ ಆಗ್ತದೆ. ಇದರ ವಿಸ್ತೀರ್ಣ ಒಟ್ಟು ಮೂವತ್ತು ಚದರ ಅಡಿ. ಗುತ್ತಿಗೆದಾರರ ಹೆಸರು ಎಂ ಎಸ್ ಕುಮಾರ್ ಅಂತೇಳಿ, ಕ್ಲಾಸ್ ಒನ್ ಕ ಗುತ್ತಿಗೆದಾರರು, ದಾವಣಗೆರೆ. ಯೋಜನೆ ಅನುಷ್ಠಾನಾಧಿಕಾರಿಗಳು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಕಾರ್ಯ ಮತ್ತು ಪಾಲನಾ ವಿಭಾಗ, ದಾವಣಗೆರೆ. ಮುಂಬರ ದಿನದಲ್ಲಿ ಇನ್ನು ಈಗ ಎಷ್ಟು ಸಬ್ ಸ್ಟೇಷನ್ ಇದೆಯಪ್ಪ?
ಐದು ಐದು ಐದು.
ಐದು ಸಬ್ ಸ್ಟೇಷನ್ ಇದೆ. ಇನ್ನು ನಾವು ಎಷ್ಟು ಬೇಡಿಕೆ ಇಟ್ಕೊಂಡಿದ್ವಿ?
ಅಲ್ಲ, ಐದು ಐದಿಗೆ ಇರುತ್ತೆ ಸರ್. ಐದು ಮಾಡಬೇಕು ಬೇಡಿಕೆ ನಮ್ದು.
ಆ ಈಗ ಎಷ್ಟಿದಾವೆ?
ನಾಲ್ಕಿದೆ.
ಈಗ ನಾಲ್ಕಿದಾವೆ. ಅದ್ರ ಜೊತೆಗೆ ಇನ್ನ ಐದು ಆಯಾ ಕಟ್ಟಿನ ಜಾಗದಲ್ಲಿ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಪ್ರಪೋಸಲ್ ಅನ್ನು ನಾವು ಆ, ನಮ್ಮ ಕ್ಷೇತ್ರದ ವತಿಯಿಂದ ಸಂಬಂಧಪಟ್ಟ ನಿಮ್ಮ ಆ, ಯಾರಿಗೆ, ಇಂಧನ ಸಚಿವರಿಗೆ ಮನವಿಯನ್ನು ಕೊಟ್ಟಾಗಿದೆ.
ಕೊಟ್ಟಿದ್ದು ಆಗಲೇ.
ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಅವರಿಂದ ಸಿಕ್ಕಿದೆ. ನಮ್ಮ ಬಗ್ಗೆ ಬಹಳ ಗೌರವ ಇದೆ, ತುಂಬಾ ಹಿರಿಯರಿದ್ದಾರೆ. ಈ ಅವಧಿಯಲ್ಲಿ ಇನ್ನ ಐದು ಸಹ ಆ, ಉಪ ಸ್ಟೇಷನ್ ಏನು ಸಬ್ ಸ್ಟೇಷನ್ ಅಂತೀವೋ ಅವು ಆಗದ್ರಾಗ ಅನುಮಾನ ಇಲ್ಲ. ಅವು ಆದ್ರೆ ನಿಮಗೂ ಕಾರ್ಯದ ಒತ್ತಡ ಕಾ- ಒತ್ತ ಕೆಲಸ ಇದ್ದೇ ಇರ್ತದೆ. ಆದ್ರೆ ರೈತರ ನಿಮಗೆ ಮೇಲೆ ಹಾಕಂತ ಒತ್ತಡ ಆ, ಕಡಿಮೆ ಆಗ್ತದೆ, ಬರ್ಡನ್ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಶೀಘ್ರದಲ್ಲಿ ಕೆಲಸ ಮಾಡ್ಕೊಡ್ತೀವಿ. ಈ ವರ್ಷ ಬರಗಾಲ ಇದೆ. ಆ, ಮುಂದಿನ ಸಾರಿ ನಿಮಗಿನ್ನೂ ಬಹಳ ಆ, ವಿದ್ಯುತ್ ಸಂಪರ್ಕ ಬೇಕಾಗ್ತದೆ. Because ಐವತ್ತೇಳು ಕೆರೆಗೆ ನೀರು ಬರ ಯೋಜನೆ ಇದೆ. ಆ, ಇನ್ನೊಂದು ತಿಂಗಳಲ್ಲಿ ಸಂಪೂರ್ಣ ಐವತ್ತೇಳು ಕೆರೆಗಳಿಗೆ ಕಾಮಗಾರಿಯ ಪೈಪ್ಲೈನ್ ಕೆಲಸ ಪೂರ್ಣ ಆಗ್ತದೆ. ಮುಂಗಾರಿನಲ್ಲಿ ನಮ್ಮ ಅದೃಷ್ಟದಿಂದ ಏನಾದರೂ ಮೇ ಮತ್ತು ಜೂನ್ನಲ್ಲಿ ಮುಂಗಾರಿ ಮಳೆ ಬಂದ್ರೆ, ಆ ಹೊಳೆ ತುಂಬೋದಂತ ಸಂದರ್ಭ ಬಂದ್ರೆ ಎಲ್ಲ ಕೆರೆಗಳಿಗೆ ನೀರು ಬರ್ತವೆ. ನೀರು ಬಂದ್ರೆ ಆಟೋಮೆಟಿಕಲಿ ಬೋರ್ಗಳ ಅಂತರ್ಜಲ ಇಂಪ್ರೂವ್ ಆಗ್ತದೆ. ಅವಾಗ ನಿಮಗೆ ಇನ್ನೂ ಒತ್ತಡ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಐದು ಸಬ್ ಸ್ಟೇಷನ್ ಅನ್ನ ತೆಗೆದ್ರೆ ನಿಮಗೂ ಸ್ವಲ್ಪ ಅನುಕೂಲ ಆಗ್ತದೆ.
ಜಗಳೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹೆಚ್ಚುವರಿ ಕೊಠಡಿಗಳ ಕಾಮಗಾರಿಗಳ ಶಂಕುಸ್ಥಾಪನೆಗೆ ಶಾಸಕ ಬಿ ದೇವೇಂದ್ರಪ್ಪನವರು ಗುದ್ದಲಿ ಪೂಜೆಯನ್ನು ಇಂದು ನೆರವೇರಿಸಿದ್ರು. ಇದೇ ವೇಳೆ ಮಾತನಾಡಿದ ಅವರು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ಗುಣಮಟ್ಟವಾಗಿ ಕೊಠಡಿಗಳ ಅವಶ್ಯಕತೆ ಇದೆ. ಅಲ್ಲದೆ ಗ್ರಂಥಾಲಯ, ಕಂಪ್ಯೂಟರ್ ಲ್ಯಾಬ್ಗೆ ಸುಮಾರು ಎಪ್ಪತ್ತೈದು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಮೂರು ಹೊಸ ಕಟ್ಟಡಗಳು ಅನುಕೂಲವಾಗಲಿವೆ. ಹಂತ ಹಂತವಾಗಿ ಅಗತ್ಯ ಮೂಲ ಸೌಕರ್ಯ ಒದಗಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಗುತ್ತಿಗೆದಾರರಾದ ಸಿ ಪರಶುರಾಮ್ ಕುಮಾರ್, ಮುಖಂಡರಾದ ಪಳ್ಳಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್ಪೀರ್, ಮಾಲಮ್ಮನಹಳ್ಳಿ ವೆಂಕಟೇಶ್, ಆಜಾಮುಲ್ಲಾ, ಪ್ರಾಂಶುಪಾಲ್ ಜಗದೀಶ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಡಿಡಿ ಹಾಲಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಆಗ್ಲಾ?
ಕರ್ಮಲ್ ಜ್ಯೋತಿ ಚಾರಿಟಬಲ್ ಟ್ರಸ್ಟ್, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಜಗಳೂರು, ಎಸ್ಎಸ್ ನಾರಾಯಣ ಹೃದಯ ಆಸ್ಪತ್ರೆ ದಾವಣಗೆರೆ ಹಾಗೂ ಅಲ್ಫಾತಿಮಾ ಸಂಸ್ಥೆ ಜಗಳೂರು ಇವರ ಸಹಯೋಗದೊಂದಿಗೆ ಜಗಳೂರು ಪಟ್ಟಣದ ಪ್ರೇರಣಾ ಚರ್ಚ್ನ ಆವರಣದಲ್ಲಿ ಉಚಿತ ಕ್ಯಾನ್ಸರ್ ಮತ್ತು ಹೃದಯ ತಪಾಸಣಾ ಶಿಬಿರವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ಜನರು ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ತುತ್ತಾಗಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪುತ್ತಿದ್ದಾರೆ. ಇಂಥ ಶಿಬಿರಗಳ ಮೂಲಕ ಕ್ಯಾನ್ಸರ್ ಅಂತಹ ರೋಗಗಳು ಹಾಗೂ ಹೃದಯ ಸಂಬಂಧಿತ ರೋಗಗಳು ತಪಾಸಣೆ ಮಾಡಿಸಿದಾಗ ಕೂಡಲೇ ಚಿಕಿತ್ಸೆ ಪಡೆದು ಗುಣಮುಖರಾಗುವಂತಹ ಸಾಧ್ಯತೆಗಳಿವೆ. ಹೀಗಾಗಿ ಇಂತಹ ಶಿಬಿರಗಳು ಗ್ರಾಮೀಣ ಭಾಗದಲ್ಲಿ ಇಂತಹ ಶಿಬಿರಗಳು ನಡೆಸಿದಾಗ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದರು. ಇನ್ನು ಶಿಬಿರದಲ್ಲಿ ಗರ್ಭಕಂಠದ ಕ್ಯಾನ್ಸರ್ ತಪಾಸಣೆ, ಸ್ತನ ಕ್ಯಾನ್ಸರ್ ತಪಾಸಣೆ, ಪ್ಯಾಪ್ ಸ್ಮಿಯರ್, ಎಕೋ ಹಾಗೂ ಇಸಿಜಿ ಮತ್ತು ಎಲ್ಲ ರೀತಿಯ ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿತ ರೋಗಿಗಳ ಕುರಿತು ತಜ್ಞ ವೈದ್ಯರೊಂದಿಗೆ ಸಮಾಲೋಚನೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇನ್ನು ಈ ಶಿಬಿರದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ರೋಗಿಗಳು ಸದುಪಯೋಗ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ಜಗದೀಶ್, ಡಾಕ್ಟರ್ ರಿನ್ಸಿ, ಪ್ರೇರಣಾ ಚರ್ಚ್ನ ಫಾದರ್ಗಳಾದ Father Sylvester, Father Ronald, Father William Miranda, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ ಪಿ ಎಸ್ ಅರವಿಂದ್, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ ಸೇರಿದಂತೆ ಇತರೆ ವೈದ್ಯರು, ಸಿಬ್ಬಂದಿಗಳು ಮತ್ತಿತರರಿದ್ದರು. ಜಗಳೂರು ತಾಲೂಕಿನ ವಿವಿಧೆಡೆ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಮನರೇಗಾ ಹಬ್ಬವನ್ನು ಆಚರಿಸಲಾಯಿತು. ತಾಲೂಕಿನ ಜ್ಯೋತಿಪುರ, ದೊಡ್ಡಬೊಮ್ಮನಹಳ್ಳಿ, ಉಚ್ಚಂಗಿಪುರ, ತಾರೇಹಳ್ಳಿ, ಮರುಕುಂಟೆ, ದೊಣ್ಣೆಹಳ್ಳಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಕೂಲಿ ಕಾರ್ಮಿಕರು ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪ ನಮನ ಸಲ್ಲಿಸಿ, ನಂತರ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮದಿಂದ ಮನರೇಗಾ ಹಬ್ಬವನ್ನು ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ದಿನಬಳಕೆ ಮಾಡುವ ಗುದ್ದಲಿ, ಆರೆ, ಚಲ್ಲಿಕೆ, ಕೂಲಿ ಕಾರ್ಮಿಕರು ದಿನಬಳಕೆ ಮಾಡುವ ಪರಿಕರಗಳನ್ನು ಇಟ್ಟು ಪೂಜೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಕಾರ್ಯಕರ್ತೆ ಸುಧಾ ಸೇರಿದಂತೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಕೂಲಿ ಕಾರ್ಮಿಕರು ಮತ್ತಿತರರಿದ್ದರು.